ಬಟ್ ನನಗೆ ಪ್ರತಿ ಸಿನಿಮಾದಲ್ಲೂ ಏನು ತಲೆಯಲ್ಲಿರುತ್ತೆ ಅಂತಂದರೆ, ನನಗೆ ಈ ಸಿನಿಮಾದಲ್ಲಿ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡೋಕ್ಕೆ ಸಿಗಬೇಕು. ಕೌಸಲ್ಯ ಸುಪ್ರಜಾ ರಾಮ ಚಿತ್ರನ ತುಂಬ ಜನ ಮೆಚ್ಕೊಂಡ್ರು, ತುಂಬ ಹೊಗಳಿಕೆ ಬಂತು. Madam, bubbly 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 character, full lively character, ನಿಮಗೆ ಹೆಂಗಿದ್ದೀರಲ್ಲ ಹಾಗೆ ಬೇಕು. ಆ ಶಿವಾನಿ ಕ್ಯಾರೆಕ್ಟರ್ ಹೇಗಿತ್ತಲ್ಲ ಅಷ್ಟೇ ಲೈವ್ಲಿ ಆಗಿರಬೇಕು. And curly hair. ನಾವು ಚಿತ್ರರಂಗಕ್ಕೆ ತುಂಬ ಹೊಸಬ್ರಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಮಾಡಿರುವಂಥ ಚಾಯ್ಸಸ್ ರಾಂಗ್ ಆಯ್ತೇನೋ. ತುಂಬ ವರ್ಷಗಳಿಂದ ನಮ್ಮ ಕನ್ನಡ ಆಡಿಯನ್ಸ್ ನೋಡಿರ್ಲಿಕ್ಕಿಲ್ಲ ಅಂತಂದರೆ ನಾನಂತೂ ನೋಡಿಲ್ಲ. ಸೊ ನಾನು ನೋಡಿಲ್ಲ ಅಂತಂದರೆ I guess ಅವರು ನೋಡಿರ್ಲಿಕ್ಕಿಲ್ಲ. ಆಲ್ಮೋಸ್ಟ್ 1 ಅವರ್ ಏನೋ ಲೇಟಾಗಿ ಬಂದಿದ್ದಾರೆ.
ಓಕೆ.
ನಾನು ಅದಕ್ಕೂ ಮುಂಚೆ ಒಂದು ನರೇಷನ್ ಮುಗಿಸಿ ಅವ್ರನ್ನ ಭೇಟಿ ಆಗಕ್ಕೆ ಹೋಗಿದ್ದೀನಿ. ಆ್ಯಂಡ್ ಅದರ ನಂತರ ಕೂಡ ಇನ್ನೊಂದು ನರೇಷನ್ ಇದೆ.
ಓಕೆ.
ಎಲ್ಲ ಕ್ಯಾರೆಕ್ಟ್ರಿಗೂ ಒಂದು ಆ ಮಾಸ್ಕ್ ಏನು ಕೊಟ್ಟಿದ್ದಾರೆ ಅದಕ್ಕೊಂದು ಮೀನಿಂಗ್ ಇದೆ.
ಹ್ಞೂ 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 ಕರೆಕ್ಟ್.
ಇದು ನನಗೆ ಒಂದು ಪ್ಯಾರೆಟ್ ಅಂತ ಕೊಟ್ಟಿದ್ದಾರೆ ಅಂತಂದರೆ ಒಂದು ಪಂಜರದ ಗಿಣಿ. 5 ಸಿನಿಮಾ ಒಪ್ಕೊಂಡಿದ್ದೆ ನಾನು ಕೌಸಲ್ಯ ಆದಮೇಲೆ.
ಹ್ಞೂ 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 ಹ್ಞೂ
ಒಂದು X and Y, ಒಂದು bank of Bhagyalakshmi, Satya son of Harishchandra, ಇನ್ನೊಂದು ಅಜಯ್ ರಾವ್ ಸರ್ ಇದ್ದು, ಇನ್ನೊಂದು ಮಾರುತ. ನಾನು ಇನ್ಸ್ಪಿರೇಷನ್ ತೊಗೊಳ್ಳೋದು ಮೂವೀಸನ್ನು ನೋಡಿ. ಅಫ್ಕೋರ್ಸ್ ಅವ್ರದ್ದು ಏನೋ ಒಂದು ಪಾತ್ರ ಅವ್ರು ಮಾಡ್ತಾ ಇರ್ತಾರೆ, ಏನೋ ಒಂದು ಚಿಕ್ಕ ಎಕ್ಸ್ಪ್ರೆಷನ್.
ಹ್ಞೂ ಹ್ಞೂ ಹ್ಞೂ
ರಥಗಳನ್ನೆಲ್ಲ ಮಾಡಿದ್ದಾರೆ ತುಂಬ ನಮ್ಮ ಊರ ಕಡೆಗೆಲ್ಲ.
ಓಹೋ ಹೋ.
ಆ್ಯಂಡ್ ಅವರಿಗೆ ಕಲೆ ಕಡೆಗೆ ತುಂಬಾ ಅಭಿಮಾನ. ನಂಗೆ ಎಲ್ಲರೂ ಹೇಳೋರು, ನೀನು ಏನಕ್ಕೆ ಟಿವಿನ ಆ ಥರ ನೋಡ್ತೀಯಾ ಅವಳಿಗೆ? ನಂಗೆ ಆ ಕಡೆ ಈ ಕಡೆ ಏನು ಆಗ್ತಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಸ್ನೇಹಿತರೆ ನಮಸ್ಕಾರ. ಡೈಲಿ ಮಾಧ್ಯಮದ ಮತ್ತೊಂದು ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಕನ್ನಡದಲ್ಲಿ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಟ್ರೆಂಡ್ ಶುರುವಾಗಿದೆ ಅನ್ನೋದಕ್ಕಿಂತ ಮೊದಲಿಂದಲೂ ಕೂಡ ಕನ್ನಡದಲ್ಲಿ ವಿಭಿನ್ನ ಕಾಂಟೆಂಟ್ ಸಿನಿಮಾಗಳು, ಒಳ್ಳೆಯ ಮೇಕಿಂಗ್ ಇರುವಂತಹ ಸಿನಿಮಾಗಳು, ದೊಡ್ಡ ಸ್ಟಾರ್ ನಟರ ಇಲ್ಲದೆಯೂ ಕೂಡ ಒಳ್ಳೆಯ ಕಾಂಟೆಂಟ್ಗಳ ಮೂಲಕವೇ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತಹ ಸಿನಿಮಾಗಳು ನಮ್ಮ ನಡುವೆ ಬಹಳಷ್ಟು ಬಂದಿದೆ. ನಾವೆಲ್ಲರೂ ಕೂಡ ಅದನ್ನು ಮೆಚ್ಕೊಂಡಿದ್ದೀವಿ. ಸೊ ಅದರ ಮುಂದುವರೆದ ಭಾಗ ಎಕ್ಸ್ಟೆಂಟ್ ವರ್ಷನ್ ಅಂತ ನಾನು ಹೇಳ್ತೀನಿ, Bank of Bhagyalakshmi. ನೀವೀಗ ಆಲ್ರೆಡಿ ಇದರ ಟೀಸರ್ ಹಾಡುಗಳನ್ನು ಕೂಡ ನೋಡಿದ್ದೀರಾ. ಸಿನಿಮಾ ಬಗ್ಗೆ ನಿಮ್ಮಲ್ಲಿ ಒಂದು ಸಣ್ಣ ಕುತೂಹಲ ಅಂತೂ ಕೆರಳಿರುತ್ತೆ, ಏನಿರ್ಬೋದು ಈ ಸಿನಿಮಾದಲ್ಲಿ ನೋಡಬೇಕು ಅಂತ. ಖಂಡಿತವಾಗ್ಲೂ Bank of Bhagyalakshmi ಟೈಟಲ್ ಮೂಲಕವೇ ಒಂದು ಒಳ್ಳೆಯ ಇನ್ವಿಟೇಷನ್ ಅಂತ ಹೇಳ್ಬೋದು. ಟೈಟಲೇ ಒಂದು ಒಳ್ಳೆಯ ಇನ್ವಿಟೇಷನ್ ಥರ ಫೀಲ್ ಆಗ್ತಾ ಇದೆ. So bank of Bhagyalakshmi November 21ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಇಲ್ಲಿಂದ ಒಂದು ಪ್ರಚಾರ ಶುರು ಆಗ್ತಾ ಇದೆ. ಸೊ ನಮ್ಮ ಡೈಲಿ ಮಾಧ್ಯಮದಲ್ಲಿ ಈ ಸಿನಿಮಾದ ಬಗ್ಗೆ ಮಾತನಾಡಲಿಕ್ಕೆ ಚಿತ್ರದ ನಾಯಕಿ brundaacharya ಅವರಿದ್ದಾರೆ. ಸೊ brundaacharya ಅವರು ಕನ್ನಡದಲ್ಲಿ ಈಗ ಮಾಡಿರೋದೇ 3-4 ಸಿನಿಮಾಗಳು. ಆದರೂ ಕೂಡ ನಮ್ಮ ಕನ್ನಡದ ಪ್ರತಿಭೆ ಬಹಳ ವಿಭಿನ್ನ ಪಾತ್ರಗಳ ಮೂಲಕ ಅವರು ಆಯ್ಕೆ ಮಾಡ್ಕೊಳ್ತಾ ಇರೋ ಪಾತ್ರಗಳೇ ಆಗಿದೆ. ಪ್ರತಿ ಸಿನಿಮಾದಿಂದ ಸಿನಿಮಾಗೆ ವಿಭಿನ್ನ ಪಾತ್ರಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ brundaacharya ಅವರು ಪಳಪಳ ಹೊಳಿತಾ ಇರ್ತಾರೆ ಯಾವಾಗಲೂ. ಅವ್ರಿಗೆ ಲೈಟ್ ಹಾಕೋದೇ ಕಷ್ಟ ಹೆಂಗೆ ಅಂತ ಅವ್ರ ಫೇಸ್ಗೆ. ಅವ್ರನ್ನ ಫಸ್ಟ್ ನೋಡಿದಾಗ ನಾನು ನಾರ್ತ್ ಇಂಡಿಯನ್ ಅಂತ ಅಂದ್ಕೊಂಡಿದ್ದೆ. ಸೊ
ರಿಯಲ್ ಅದು ಕಾಮನ್ <laughs> ಎಲ್ಲರೂ ಅನ್ಕೊತಾರೆ.
ಬೃಂದಾ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ನೋಡಿ, ಹೀಗಿದ್ದೀನಿ. ನಿಮ್ಮಷ್ಟು ಚೆನ್ನಾಗಿಲ್ಲ.
ಚೆನ್ನಾಗೇನೆ ಇದ್ದೀರಾ? ಅಯ್ಯೋ, ತುಂಬ ಚೆನ್ನಾಗಿದ್ದೀರಾ, ಎನರ್ಜಿ ಗೊತ್ತಾಗ್ತಾ ಇದೆ, ಪಾಸಿಟಿವ್ ಎನರ್ಜಿ.
ಸೊ ಫಸ್ಟ್ ನಾವು Bank of Bhagyalakshmi ವಿಷಯಕ್ಕೆ ಬರೋದಾದರೆ ನಾನು ಅದೇ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೆ. ಕನ್ನಡದಲ್ಲಿ ಒಳ್ಳೊಳ್ಳೆ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾಯಿದೆ. ನೀವು ಮಾಡಿರೋದು 2-3 ಸಿನಿಮಾಗಳು, ಬೆರಳೆಣಿಕೆಯಷ್ಟು ಸಿನಿಮಾಗಳಾದರೂ ಕೂಡ ಒಳ್ಳೆಯ ಕತೆ, ಒಳ್ಳೆಯ ಸಿನಿಮಾಗಳು, ಒಳ್ಳೆಯ ನಿರ್ದೇಶಕರ ಜೊತೆ ಕೆಲಸ ಮಾಡಿದಿರಿ, ಒಳ್ಳೆಯ ಕಲಾವಿದರ ಜೊತೆ ಕೆಲಸ ಮಾಡಿದಿರಿ. ಸೊ Bank of Bhagyalakshmi ಹೇಗೆ ಶುರುವಾಯಿತು, ಹೇಗೆ ಈ ಸಿನಿಮಾ ಒಳಗೆ ಬಂದ್ರಿ?
ನೀವು ಹೇಳ್ದಂಗೆ ತುಂಬ ಬೆರಳೆಣಿಕೆಯಷ್ಟು ಸಿನಿಮಾಗಳನ್ನು ನಾನು ಮಾಡಿರೋದು.
ಹ್ಞೂ
ಬಟ್ ನನಗೆ ಪ್ರತಿ ಸಿನಿಮಾದಲ್ಲೂ ಏನು ತಲೆಯಲ್ಲಿರುತ್ತೆ ಅಂತಂದರೆ, ನನಗೆ ಈ ಸಿನಿಮಾದಲ್ಲಿ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡೋಕ್ಕೆ ಸಿಗಬೇಕು.
ಹ್ಞೂ
ಆ್ಯಂಡ್ ಪ್ರೇಕ್ಷಕರು ಒಂದು ತಮ್ಮ ದುಡ್ಡನ್ನು ಕೊಟ್ಟು ಚಿತ್ರ ನೋಡೋಕ್ಕೆ ಬರ್ತಿದ್ದಾರೆ ಅಂತಂದರೆ ಅವರಿಗೆ ಕೂಡ ಒಂದು ಬೇರೆ ಎಸೆನ್ಸ್ ಇರಬೇಕು ಆ ಸಿನಿಮಾದಲ್ಲಿ, ನನ್ನ ಕ್ಯಾರೆಕ್ಟರ್ಗಳಲ್ಲಿ.
ಹ್ಞೂ
ಓಕೆ, ಒಂದು ಸಿನಿಮಾ ನೋಡಿಬಿಟ್ಟು ಇಲ್ಲ ಆ ಸಿನಿಮಾದಲ್ಲೂ ಸೇಮ್ ಲುಕ್ಕು, ಈ ಸಿನಿಮಾದ ಹಾಗಿರಬಾರ್ದು ಅಂತ.
ಅಲ್ವಾ? ಹ್ಞೂ
ನೀವು ನೋಡ್ದಂಗೆ ಲುಕ್ಕು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ.
ಹೌದು, ನಾನು ಅದಕ್ಕೆ ನೀವು ಬಂದ ತಕ್ಷಣ ಹೇಳಿದೆ ನಿಮ್ಮ ಇದನ್ನು ನೋಡಿ ಪೋಸ್ಟಲ್ಲಿ.
ಆ್ಯಂಡ್ <laughs> ಹೌದು, ಆ್ಯಂಡ್ ನೀವೇನೇ ಹೇಳಿದ್ರಿ, ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಿದೆ ನಾವು ಬಿಟ್ಟಿರೋ ಕಾಂಟೆಂಟ್ಸ್ ಕೂಡ ತುಂಬಾ ಕಮ್ಮಿ, ಅದರಲ್ಲೇ ಜನರಿಗೆ ಗೊತ್ತಾಗ್ತಾ ಇದೆ ಒಂದು ವಿಭಿನ್ನವಾದಂಥ ಚಿತ್ರ ಅಂತ.
ಹಾಂ,
ಅದೇ ಥಾಟಿಂದ ನಾನು ಬಂದಿರೋದು ಭಾಗ್ಯಲಕ್ಷ್ಮಿ ಹತ್ರ, <laughs> Bank of Bhagyalakshmi ಹತ್ರ.
ಓಕೆ
I guess immediately after Kausalya Suprajarama ಕೇಳಿದಂಥ ಕಥೆ ಇದು.
okay. ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕೌಸಲ್ಯ ಸುಪ್ರಜಾರಾಮ ಚಿತ್ರನ ತುಂಬ ಜನ ಮೆಚ್ಕೊಂಡ್ರು, ತುಂಬ ಹೊಗಳಿಕೆ ಬಂತು. I guess ಎಲ್ಲೋ ಒಂದು ಕಡೆ ಆ ಶಿವಾನಿ ಕ್ಯಾರೆಕ್ಟರ್ ಕೂಡ ಜನರ ತನಕ ಮುಟ್ತು. ಅದ್ರ ಜೊತೆಗೆ ನಮ್ಮ ಚಿತ್ರರಂಗದಲ್ಲಿ ಕೂಡ I guess ಎಲ್ಲೋ ಒಂದು ಕಡೆ ಒಂದು ಚೆನ್ನಾಗಿ ಅನ್ನಿಸ್ತು ಅವರಿಗೆ.
ಹ್ಞೂ ಹ್ಞೂ
ಲುಕ್ ಆಗಿರ್ಬೋದು, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಅದು ಇಷ್ಟ ಆಯಿತು. ನನ್ನ ಹತ್ರ ಬರ್ತಾ ಇದ್ದಂಥ ಎಲ್ಲ ಫಿಲ್ಮ್ ಮೇಕರ್ಸು, ಎಲ್ಲ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಕೇಳ್ತಾ ಇದ್ದಿದ್ದು ಒಂದೇ, madam bubbly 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 character, full lively character, ನಿಮಗೆ ಹೆಂಗಿದ್ದೀರಲ್ಲ ಹಾಗೆ ಬೇಕು, ಆ ಶಿವಾನಿ ಕ್ಯಾರೆಕ್ಟರ್ ಹೇಗಿತ್ತಲ್ಲ ಅಷ್ಟೇ ಲೈವ್ಲಿ ಆಗಿರಬೇಕು, and curly hair madam, curly hair please, curly hair.
ಓಕೆ. ಹ್ಞೂ ಹ್ಞೂ okay. ಹಾಂ ಹಾಂ, ಅದು ಬೇಕು. ಹ್ಞೂ
ಅಂದರೆ I guess ಆ ಕ್ಯಾರೆಕ್ಟರ್ ಅಲ್ಲಿ ಅಷ್ಟು ಅವ್ರ ಹೃದಯಕ್ಕೆ ಮೆಚ್ಚುಗೆ ಆಗಿದ್ದರಿಂದ ಅವರು I guess ನನ್ನಲ್ಲಿ ಅದೇ ಥರ ಕ್ಯಾರೆಕ್ಟರ್ಸ್ಗಳನ್ನು ಕಾಣ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ್ಯಸ್ ಎನ್ ಆರ್ಟಿಸ್ಟ್ ನನಗೆ ಒಂದು ಶಿವಾನಿ ಮಾಡಾದಮೇಲೆ ಇಂಥ ಒಂದು ಅರ್ಪಿತಾ ಥರ ರೋಲ್ ಕೂಡ ಮಾಡಬೇಕಿತ್ತು, Bank of Bhagyalakshmi ಅಂತ ಚಿತ್ರ ಕೂಡ ಬೇಕಿತ್ತು.
ಹ್ಞೂ ಓಕೆ. ಹ್ಞೂ
ಅಂಥ ಟೈಮಲ್ಲಿ ಒಂದು ಬ್ಲೆಸ್ಸಿಂಗ್ ಥರ ಬಂದಿದ್ದು I guess ಈ ಸಿನಿಮಾ.
ಹ್ಞೂ
ನಮ್ಮ ಕನ್ನಡ ಚಿತ್ರರಂಗಕ್ಕೆ I guess ವಿಭಿನ್ನವಾದಂಥ ಚಿತ್ರ ಇದು.
ಓಕೆ.
ಆ್ಯಂಡ್ ನನಗೆ ನಾನು ನಿಜ ಜೀವನದಲ್ಲಿ ಹೇಗಿದ್ದೀನೋ ಅಥವಾ ಹಿಂದಿನ ಪಾತ್ರಗಳನ್ನು ಯಾವ ಥರ ಮಾಡಿದ್ದೀನೋ ಅದಕ್ಕೆ ಕಂಪೇರ್ ಮಾಡಿದರೆ ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ
ತುಂಬಾ ಸಟಲ್ ಪ್ಲೇ ಮಾಡಬೇಕಿತ್ತು, ಅಂಡರ್ ಪ್ಲೇ ಮಾಡಬೇಕಿತ್ತು, ಏನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡಬಾರ್ದು, ಆ ಥರದ ರೋಲ್.
ಹ್ಞೂ ಹ್ಞೂ ಸೊ ಕಲಾವಿದೆಯಾಗಿ ತುಂಬ ಚಾಲೆಂಜಸ್ ಇತ್ತು ಈ ಕ್ಯಾರೆಕ್ಟರ್ ಮಾಡುವಾಗ.
ತುಂಬಾ ಚಾಲೆಂಜಸ್ ಇತ್ತು ನನಗೆ.
ಓಕೆ.
ನಿಮ್ಗೆ ಗೊತ್ತಿದೆ, ನೀವು ಭೇಟಿ ಮಾಡಿದ್ದೀವಿ ತುಂಬ ಸತಿ.
ಹೌದು, That's what ಅದಕ್ಕೆ ನಾನು ಹೇಳಿದೆ, ಯಾವಾಗಲೂ ಮುಖ ಪಳ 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 ಹೊಳಿತಾ ಇರ್ತದೆ ಅಂದರೆ ನಗುವಿನಿಂದನೇ ಅದು ಮೋಸ್ಟ್ಲಿ ಎನ್ಹ್ಯಾನ್ಸ್ ಆಗ್ತಿದೆ ಅಂತ ಅನ್ಸುತ್ತೆ.
ನಾನು ಯಾವತ್ತೂ ನಗಾಡ್ತಾನೆ ಇರ್ತೀನಿ. ಸೊ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ ಒಳಗಡೆ ಹೋಗಿ, ಇನ್ಫ್ಯಾಕ್ಟ್ ಲುಕ್ಕು ಕೂಡ ನಾವು ಅದೇ ಥರ ಕ್ರಿಯೇಟ್ ಮಾಡಿದ್ವಿ. ಅಂದರೆ ನೋಡಿದರೆ ಅನಿಸ್ಬೇಕು, ಆ ಕ್ಯಾರೆಕ್ಟರ್ ಥರ ಅನಿಸ್ಬೇಕು.
ಹ್ಞೂ
That is very important for me. ನೀವು ಇನ್ಫ್ಯಾಕ್ಟ್ ನೋಡಿದರೆ ನಂದು ಪ್ರತಿಯೊಂದು ಸಿನಿಮಾದಲ್ಲೂ ನಾನು ಒಂದಲ್ಲ ಒಂದು ಏನಾದರೂ ಒಂದು ಸಿಗ್ನೇಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ
ನೀವೀಗ ಮುಂದಿನ ಈ ಸಿನಿಮಾ ಬಿಟ್ಟು ಕೂಡ ಮುಂದಿನ ಸಿನಿಮಾಗಳು ಅಂತ ತೊಗೊಂಡ್ರು ಎಲ್ಲ ಸಿನಿಮಾದಲ್ಲೂ ನಾನು ಬೇರೆ ರೀತಿ ಲುಕ್ಕನ್ನು ಲಿಟ್ರಲಿ ಒಂದೊಂದು ಸತಿ ಜಗಳ ಮಾಡ್ತೀನಿ ಕುತ್ಕೊಂಡು, ಇಲ್ಲ ನಾನು ಮಾಡಲ್ಲ, ಸೇಮ್ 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 ಲುಕ್ ಬೇಡ ಸರ್, ಬೇರೆ ಏನಾದರೂ ಮಾಡೋಣ, ಅದನ್ನು ಟ್ರೈ ಮಾಡೋಣ, ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಆಪ್ಷನ್ಸ್ ಕೂಡ ಕೊಟ್ಟಿರ್ತೀನಿ.
ಓಕೆ. ಹ್ಞೂ ಓಕೆ.
ಅಂದರೆ ಒಂದೊಂದು ಸತಿ ಏನಾಗುತ್ತೆ, ನಾವು ಚಿತ್ರರಂಗಕ್ಕೆ ತುಂಬ ಹೊಸಬ್ರಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಮಾಡಿರುವಂಥ ಚಾಯ್ಸಸ್ ರಾಂಗ್ ಆಯ್ತೇನೋ, ಮೇಕಿಂಗ್ ಟೈಮಲ್ಲಿ ಒಂದೊಂದು ಸತಿ ಅನಿಸುತ್ತೆ, ಅಥವಾ ರಿಸಲ್ಟ್ ಬಂದಾಗ ಒಂದೊಂದು ಸತಿ.
ಹ್ಞೂ ಹ್ಞೂ ಬಟ್ ನಿಮಗೆ ಹಂಗೆ ಅನಿಸಿದೆಯಾ? ಮಾಡಿರೋದು 3-4 ಸಿನಿಮಾದಲ್ಲಿ ಆ ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿಮಗೆ?
ಟಚ್ ವುಡ್ not, ಇಲ್ಲಿ ತನಕ ಇಲ್ಲ, ಚೆನ್ನಾಗಿ ಅನಿಸಿದೆ, ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೀನಿ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಆಗಿರ್ಬೋದು.
ಹ್ಞೂ ಹ್ಞೂ
ಅಂದರೆ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಒಳ್ಳೆ ಕ್ವಾಲಿಟಿ ಡೆಫಿನೆಟ್ಲಿ ಇದೆ ಅನ್ನೋ ನಂಬಿಕೆ ನನಗಿದೆ.
ಓಕೆ.
ಈಗ ನನಗೆ ಎಷ್ಟು ಖುಷಿ ಇದೆಯಲ್ಲ Bank of Bhagyalakshmi ಮಾಡಿ ಆ್ಯಂಡ್ ಈ ರಿಸಲ್ಟನ್ನು ನೋಡಿ ಎಲ್ಲೋ ಒಂದು ಕಡೆ ಅದು ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಬಂದುಬಿಡುತ್ತೆ. ಇಂಥ ಸಿನಿಮಾ ಮಾಡಿದಾಗ ನಿಮ್ಗೆ ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಬಂದುಬಿಡುತ್ತೆ, ಇಲ್ಲ ಈ ಸಿನಿಮಾ ಜನರಿಗೆ ಇಷ್ಟ ಆಗುತ್ತೆ. ಇಂಥ ಸಿನಿಮಾ I guess ತುಂಬ ವರ್ಷಗಳಿಂದ ನಮ್ಮ ಕನ್ನಡ ಆಡಿಯನ್ಸ್ ನೋಡಿರ್ಲಿಕ್ಕಿಲ್ಲ, ಅಂದರೆ ನಾನಂತೂ ನೋಡಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ನಾನು ನೋಡಿಲ್ಲ ಅಂತಂದರೆ I guess ಅವರು ನೋಡಿರ್ಲಿಕ್ಕಿಲ್ಲ.
ಓಕೆ.
ಒಂದು ವಿಭಿನ್ನವಾದಂಥ ಚಿತ್ರ, ಅವರಿಗಿದು ಇಷ್ಟ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಜೊತೆಗೆ ಇಲ್ಲಿ ಕೂತಿದ್ದೀನಿ.
Okay
Let's see, November 21ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ.
ಓಕೆ. ಬಟ್ 4 ಸಿನಿಮಾದಲ್ಲಿ ನೀವು ತುಂಬ ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಜೊತೆ ಕೆಲಸ ಮಾಡಿರೋದು ಒಂದು ಶಶಾಂಕ್ ಅವ್ರ ಜೊತೆ, ಕೌಸಲ್ಯ ಸುಪ್ರಜಾರಾಮ. ಇನ್ನೆಲ್ಲ ಅಂದರೆ ಇನ್ನೂ ಏನೋ ಬಡಿಂಗ್ ಡೈರೆಕ್ಟರ್ಸ್ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಹೊಸ ಸತ್ಯ ಅವರು 2 ಸಿನಿಮಾ ಮಾಡಿದರು.
ಸತ್ಯ ಸರ್, ಸತ್ಯಪ್ರಕಾಶ್ ಎಕ್ಸೆಪ್ಟ್
ಬಟ್ ತುಂಬ ಎಕ್ಸ್ಪೀರಿಯನ್ಸ್ಡ್ ಅಂತ ಬಂದರೆ ಶಶಾಂಕ್ ಸರ್, ಕೌಸಲ್ಯ ಸುಪ್ರಜಾರಾಮ.
ಶಶಾಂಕ್ ಸರ್.
ಸೊ ಅಭಿಷೇಕ್, ಅಭಿ ಅವ್ರ ಜೊತೆ ಕೆಲಸ ಮಾಡುವಾಗ ಹೇಗಿತ್ತು? ಒಬ್ಬ ಹೊಸ ನಿರ್ದೇಶಕರ ಅಂದರೆ ಮೊದಲ ಸಿನಿಮಾ ಮಾಡುವಾಗ ಎಸ್ ಅಫ್ಕೋರ್ಸ್ ಗೆಲ್ಲಿಸೋದಕ್ಕೆ ಏನೇನೆಲ್ಲ ಮಾಡಬೇಕು ಖಂಡಿತವಾಗ್ಲೂ ಅವರೊಂದು ಸಂಪೂರ್ಣ ಸಿದ್ಧತೆನ ಮಾಡಿಕೊಂಡೇ ಬರ್ತಾರೆ. But still first time director ಜೊತೆ ಕೆಲಸ ಮಾಡುವಾಗ ಹೇಗಿರುತ್ತೆ? ಈಗ ಅಭಿಷೇಕ್ ಜೊತೆನೇ ಕೆಲಸ ಮಾಡುವಾಗ ಹೇಗಿತ್ತು?
ಏನು ಗೊತ್ತಾ, ಅವರು ನಿಮಗೆಲ್ಲ ಟ್ರಿಕ್ ಮಾಡ್ತಾ ಇದ್ದಾರೆ.
<laughs> ಓಕೆ.
ಅವರು ಡೆಬ್ಯೂ ಡೈರೆಕ್ಷನ್ ಅಷ್ಟೇ ಡೆಬ್ಯೂ, ಬಟ್ ಅವರು ಚಿತ್ರರಂಗಕ್ಕೆ ತುಂಬ ಹಳಬರು.
ಹಾಂ, ಹೌದು, ತೆರೆಯಿಂದ ಭಾಳಷ್ಟು ಕೆಲಸ.
ಅವರು ಒಂದು ತುಂಬಾ ಸಕ್ಸಸ್ಫುಲ್ VFX studio ನಡೆಸ್ತಾ ಇದ್ದಾರೆ, ಪಿನಾಕ ಸ್ಟುಡಿಯೋಸ್ ಅಂತ. ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನು ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಂಡ್ ಅವರಿಗೆ ಸಿನಿಮಾ ನಾಲೆಡ್ಜ್ ತುಂಬಾ ಇದೆ.
ಹೌದು.
ಇದು ನಿಮಗೆ ಅವರನ್ನು ಫಸ್ಟ್ ಟೈಮ್ ಮೀಟ್ ಆದಾಗಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
He has a vision. ಅವರು ಡೈರೆಕ್ಷನ್, ನಾವು ಬರೀ ಡೈರೆಕ್ಷನ್ ಬಗ್ಗೆ ಮಾತಾಡೋಣ ಈಗ.
ಹ್ಞೂ ಹ್ಞೂ
ಅವರು ಅಫ್ಕೋರ್ಸ್ ತುಂಬ ನಾಲೆಜ್ ಇದೆ ಅವರಿಗೆ.
ಅವ್ರು ಹೇಳಿದ್ರು ಲಾಸ್ಟ್ ಟೈಮ್ ಬಂದಾಗ ಮಾತಾಡ್ತಾ ಇರುವಾಗ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದ್ರು, VFX ಇದ್ರ ವಿಚಾರವಾಗಿ ಸಾಕಷ್ಟು ಹೇಳಿದ್ರು.
ನಾನು ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಆದಾಗ ಒಂದು ಎಂತ ಆಯಿತು ಅಂತಂದರೆ ತುಂಬ ಲೇಟಾಗಿ ಬಂದರು, ಆಯಿತಾ.
ಹೌದಾ? ಫಸ್ಟ್
ಫಸ್ಟ್ ಡೇನೆ. ಆ ಟೈಮಲ್ಲಿ ಅದನ್ನು ನಾನು ಏನಾಗ್ತಾ ಇತ್ತು ಅಂತಂದರೆ, ಕೌಸಲ್ಯ ಇಮಿಡಿಯೇಟ್ಲಿ ಆದಮೇಲೆ ದಿನಕ್ಕೆ ಒಂದು ಮೂರ್ನಾಲ್ಕು ಕತೆ ಕೇಳ್ತಾ ಇದ್ದೆ.
ಓಕೆ.
ಆ್ಯಂಡ್ 6-7 ಅಂತಂದರೆ ನಾನು ಆಫ್ ಆಗಿಬಿಡ್ತೀನಿ. ನಾನು ಟೈಮಿಗೆ ಮಲ್ಗೋಳು, ಟೈಮಿಗೆ ಏಳೋಳು, ಆ ಥರ ನನ್ನ ಶೆಡ್ಯೂಲ್ ತುಂಬ ಪ್ರಾಪರ್ ಆಗುತ್ತೆ.
ಓಕೆ.
ನನಗೆ ತುಂಬ ಶಿಸ್ತು.
ಶಿಸ್ತು.
ನಾನು ಶಿಕ್ಷಕರ ಮಗಳಾಗಿರೋದ್ರಿಂದ ನನ್ನ ಅಪ್ಪ ಅಮ್ಮ ಇಬ್ಬರು ಟೀಚರ್ಸು.
ಕರೆಕ್ಟ್, ಅದನ್ನ ನೆಕ್ಸ್ಟ್ ಕೇಳ್ತಿದ್ದೆ. ಹಾಂ ಹಾಂ.
ಸೊ ನಾನು ಮುಂಚಿಂದನೂ ನನ್ನ ಲೈಫನ್ನ ತುಂಬಾ ಡಿಸಿಪ್ಲಿನ್ಡಾಗಿ ಇಟ್ಕೊಂಡಿದ್ದೀನಿ. ಈಗ ಕೂಡ ಅದೇ ರೀತಿ ಮೇಂಟೈನ್ ಮಾಡ್ತೀನಿ. ನನಗೆ ಇಷ್ಟೊತ್ತಿಗೆ ಜಿಮ್ಮಿಗೆ ಹೋಗಬೇಕು ಅಂತಂದರೆ ನಾನು ಹೋಗಬೇಕು, ಇಲ್ಲ ಅಂತಂದರೆ ಅದು ಏನೋ ಒಂಥರ ತಳಮಳ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಕರೆಕ್ಟ್.
ಇವತ್ತಾಯ್ತಲ್ಲ ಹಂಗೆ.
ಇಲ್ಲ, ಇವತ್ತು ನಾನು ತುಂಬ ಕಾಯಿಸಿದೆ, ಎಕ್ಸ್ಟ್ರೀಮ್ಲಿ ಸಾರಿ ಆ್ಯಕ್ಚುಲಾಗಿ. ಹಾಂ ಹಾಂ ಹಾಂ.
It's okay, it's just kidding. But ಆ ದಿನ ಫಸ್ಟ್ ಡೇ ಏನಾಗಿದೆ, ಆಲ್ಮೋಸ್ಟ್ 1 ಅವರ್ ಏನೋ ಲೇಟಾಗಿ ಬಂದಿದ್ದಾರೆ.
ಹ್ಞೂ. ಓಕೆ.
ನಾನು ಅದಕ್ಕೂ ಮುಂಚೆ ಒಂದು ನರೇಷನ್ ಮುಗಿಸಿ ಅವ್ರನ್ನ ಭೇಟಿ ಆಗಕ್ಕೆ ಹೋಗಿದ್ದೀನಿ.
ಹ್ಞೂ.
ಆ್ಯಂಡ್ ಅದರ ನಂತರ ಕೂಡ ಇನ್ನೊಂದು ನರೇಷನ್ ಇದೆ.
ಓಕೆ. ಹ್ಞೂ.
ನನಗೆ ಬೇರೆಯವ್ರಿಗೆ ವೇಟ್ ಮಾಡಿಸೋದು ಅಂತಂದ್ರೂ ಅದೇನೋ ಒಂಥರ ತಳಮಳ ಆಗ್ತಾ ಇರುತ್ತೆ.
ಅಂದರೆ ನೀವು ಹೇಳ್ತಿರೋದು ಸ್ಟೋರಿ ಹೇಳಲಿಕ್ಕೆ ಬರುವಾಗ.
ಹಾಂ, ಸ್ಟೋರಿ ಹೇಳಲಿಕ್ಕೆ ಬರುವಾಗ 1 ಅವರ್ ಲೇಟಾಗಿ ಬಂದಿದ್ದಾರೆ.
ಹಾಂ, ಓಕೆ ಓಕೆ. ಹಾಂ.
ನಾನು ಮ್ಯಾನೇಜರಿಗೆಲ್ಲ ಫೋನ್ ಮಾಡಿಬಿಟ್ಟು, ಸರ್ ಏನು ಸರ್ ಇದು 1 ಅವರಿಂದ ವೇಟ್ ಮಾಡಿಸ್ತಾ ಇದ್ದಾರೆ ನನಗೆ, ನಾನು ಬಂದಿರೋದಕ್ಕೆ ಕತೆ ಕೇಳಿಬಿಟ್ಟು ಹೋಗ್ತೇನೆ ಅಷ್ಟೇನೆ, ನಾನೇನು I don't think so ನಾನು ಮಾಡ್ತೀನಿ ಸಿನಿಮಾನ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಟೈಮಿಗೆ ಬಂದಿಲ್ಲ ಅಲ್ಲ ಅಂತ.
ಹ್ಞೂ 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 ಹ್ಞೂ.
ಅವ್ರದ್ದೇನೋ ಪಾಪ ಅವ್ರದ್ದು ಅಡಚಣೆಗಳಾಗಿರ್ಬೋದು, ಅವರು ಆಲ್ರೆಡಿ ಒಂದು ಸ್ಟುಡಿಯೋ ನಡೆಸ್ತಾ ಇದ್ದಾರೆ, ಅದು ಇದು ಕೆಲಸ ಏನೇನೋ ಇದೆ.
ಇರುತ್ತೆ ಇರುತ್ತೆ.
ಅವ್ರು ಬಂದರು ಒಟ್ಟ 1 ಅವರ್ ಲೇಟಾಗಿ ಬಂದರು.
ಹ್ಞೂ ಹ್ಞೂ.
ಬಟ್ ಕತೆ ಹೇಗಿತ್ತು ಅಂತಂದರೆ,
ಹಾಂ ಹಾಂ ಹಾಂ.
I don't think so, I am so glad ಅವ್ರು ನನ್ನ ಹತ್ರ ಬಂದರು ಈ ಕತೆ ತಗೊಂಡು ಅಂತ.
ಅವಾಗ ಖುಷಿ ಆಯಿತು, ಪರವಾಗಿಲ್ಲಪ್ಪ, ಒಂದು 1 ಅವರ್ ಕಾದ್ರೂ ನಾನು.
ಹಾಂ, ಹೌದು ಹೌದು ಹೌದು, ವರ್ತ್ it.
ಹಾಂ ಹಾಂ.
ಅವ್ರು ನನ್ನನ್ನು 2 ತಾಸು 3 ತಾಸು ವೇಟ್ ಮಾಡಿಸಿದ್ರು ಆ ಕಥೆ ಕೇಳಿದ ಮೇಲೆ I don't think so ನಾನು ನೋ ಹೇಳ್ತಿದ್ದೆ ಅಂತ.
ಹ್ಞೂ
ಒಂದು ಕಲಾಭಿಮಾನಿಗೆ ಏನು ಬೇಕಲ್ಲ, ಕಲಾಕಾರನಿಗೆ ಏನು ಬೇಕಲ್ಲ ಒಂದು ಸಿನಿಮಾದಲ್ಲಿ, ಒಂದು ಪಾತ್ರದಲ್ಲಿ, ಅದು ಎಲ್ಲ ಈ ಸಿನಿಮಾದಲ್ಲಿ ಇದೆ, ಈ ಪಾತ್ರದಲ್ಲಿ ಇದೆ.
ಹ್ಞೂ ಹ್ಞೂ
ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಗಿದೆ. ನನ್ನ ಕ್ಯಾರೆಕ್ಟರ್ ಅಂತಲ್ಲ, ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಒಂದು ಆರ್ಚ್ ಅಂತ ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ಆದಂಥ ಒಂದು ಏರಿಳಿತಗಳಿದೆ. ಒಂದೊಂದು ಅವ್ರಿಗೆ ಆ ಮಾಸ್ಕ್ ಎಲ್ಲ ಕೊಟ್ಟಿರೋದು ಏನು ಸುಮ್ಮನೆ ನಿಮ್ಗೆ ಚಂದಕ್ಕೆ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇರ್ಬೋದು, ಬಟ್ ಇಲ್ಲ, ಎಲ್ಲ ಕ್ಯಾರೆಕ್ಟ್ರಿಗೂ ಒಂದು ಆ ಮಾಸ್ಕ್ ಏನು ಕೊಟ್ಟಿದ್ದಾರೆ ಅದಕ್ಕೊಂದು ಮೀನಿಂಗ್ ಇದೆ.
ಹ್ಞೂ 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 ಹ್ಞೂ.
ಇದು ನನಗೆ ಒಂದು ಪ್ಯಾರೆಟ್ ಅಂತ ಕೊಟ್ಟಿದ್ದಾರೆ ಅಂತಂದರೆ ಒಂದು ಪಂಜರದ ಗಿಣಿ.
ಕರೆಕ್ಟ್.
ಅದು ಏನಕ್ಕೆ ಪಂಜರದ ಗಿಣಿ? November 21. He knew ಅವ್ರಿಗೆ ಎಕ್ಸಾಕ್ಟ್ಲಿ ಏನು ಮಾಡಬೇಕು ಅಂತ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ.
ಆ್ಯಂಡ್ ಅದು ಕ್ಲಾರಿಟಿ ಇತ್ತು, ಅದು ಕಾಣಿಸ್ತಾ ಇತ್ತು ಅವ್ರ ಕತೆ ಹೇಳುವಾಗ ಆಗಿರ್ಬೋದು.
ಕ್ಲಾರಿಟಿ ಇತ್ತು. ಹ್ಞೂ
ಆ್ಯಂಡ್ ನಾನಿದು 2 ವರ್ಷದ ಹಿಂದೆ ಕೇಳಿದ ಕತೆ. ಆ್ಯಂಡ್ ಆಗನೇ ಅವರು ಒಂದು ಟೀಸರನ್ನು ರೆಡಿ ಮಾಡ್ಕೊಂಡಿದ್ರು.
ಹ್ಞೂ
ಆ್ಯಂಡ್ ರೀಸೆಂಟ್ಲಿ ನಾವು ಅದನ್ನು ರಿಲೀಸ್ ಮಾಡಿರೋದು.
ಹ್ಞೂ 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 ಹ್ಞೂ.
ಬಟ್ this Teaser ಅವ್ರ ಹತ್ರ ಆಗನೇ ಇತ್ತು.
correct.
ಆ್ಯಂಡ್ ಆಗಿಂದ ಅವ್ರದ್ದು ಆ ಕ್ಲಾರಿಟಿ ಏನಿದೆ ಅಲ್ಲ, ಅದು ಥ್ರೂ ಔಟ್ the process ಹಾಗೇನೇ ಇದೆ.
ಹ್ಞೂ ಹ್ಞೂ.
ಆ ಟೀಸರ್ ನೋಡಿಬಿಟ್ಟು ನನಗೆ ಅವರಲ್ಲಿ ಅದು ಏನೋ ಒಂದು ಕಾನ್ಫಿಡೆನ್ಸ್ ಬಂತು. ಅದೇನು ಕಾನ್ಫಿಡೆನ್ಸ್ ಇತ್ತಲ್ಲ ನನಗೆ ಫಸ್ಟ್ ಡೇ, ಅದನ್ನು ಅವರು ಸಿನಿಮಾದಲ್ಲೂ ಉಳಿಸ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ರಿಸಲ್ಟ್ ಬಂದಮೇಲಂತೂ ನನಗೆ ಇನ್ನೂ ಲೈಕ್ ಖುಷಿ ಇದೆ, ಇಂಥ ಡೈರೆಕ್ಟರ್ ಜೊತೆಗೆ ನಾನು ಕೆಲಸ ಮಾಡಿದ್ದೀನಿ, ಇಂಥ ಒಂದು ಚಿತ್ರತಂಡದ ಜೊತೆಗೆ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆ್ಯಂಡ್ ಮುಂದೆ ಕೂಡ I just hope and wish, fingers crossed, Abhishek sir ಇನ್ನೂ ಒಳ್ಳೆ ಒಳ್ಳೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಅದಕ್ಕಿಂತ ಅಮೇಝಿಂಗ್ ಆದಂಥ movies ಕೊಡಲಿ ಚಿತ್ರರಂಗಕ್ಕೆ ಅಂತ ನಾನು ವಿಶ್ ಮಾಡ್ತೀನಿ ಅಷ್ಟೆ.
ತುಂಬ ಖುಷಿ ಆಗುತ್ತೆ ಇದನ್ನು ಕೇಳೋಕೆ. ಯಾಕಂದರೆ ಬಬ್ಲಿ ಬಬ್ಲಿ ಗ್ಲ್ಯಾಮರ್ ಇರುವಂಥದ್ದು, ಗ್ಲ್ಯಾಮರಸ್ ಕ್ಯಾರೆಕ್ಟರು ಬರೀ ಇದಕ್ಕೆ ಸೀಮಿತ ಆಗ್ತಾ ಇದ್ದಾರೆ ನಟಿಯರು ಅಂತಂದರೆ. ಅದರ ಆಚೆಗೆ ಬಂದು ಯಾರು ಯೋಚನೆ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಅದು ನಟಿಯರು ಸೀಮಿತ ಆಗ್ತಾ ಇಲ್ಲ ಸರ್. ನಾನು ನಿಮ್ಗೆ ಅದನ್ನೇ ಸ್ಟಾರ್ಟಿಂಗಲ್ಲಿ ಹೇಳಿದ್ದು. ನಾವು ಓಕೆ, ನಮಗೆ ಇದೇ ಥರ ರೋಲ್, ನನಗೆ ಬಬ್ಲಿ ರೋಲೇ ಬೇಕು ಅಂತ ನಾನು ಮಾಡ್ತಾ ಇರೋದಲ್ಲ.
ಹ್ಞೂ
ಒಂದಿಷ್ಟು 10 ಸಿನಿಮಾಗಳು ಬಂದಿರುತ್ತೆ, ನಾವು ಹತ್ತು ಹತ್ತು ಕತೆನ ಕೇಳಿರ್ತೀವಿ ಅಂತ ಇಟ್ಕೊಳ್ಳಿ.
ಅಲ್ಲ, that's what, ಅದನ್ನ ಆಯ್ಕೆ ಮಾಡ್ಕೊಳ್ಳೋ ಅವಕಾಶಗಳಿರುತ್ತಲ್ವ?
ಅದರಲ್ಲಿ 10 ಸಿನಿಮಾಗಳು ಬಬ್ಲಿ ರೋಲ್ಸೇ ಬಂದು, ಈಗ ನನಗೆ ಕೌಸಲ್ಯ ಟೈಮಲ್ಲಿ, ಕೌಸಲ್ಯ ಆದಮೇಲೆ ನಾನು ಅದೇ ಹೇಳಿದೆ ಅಲ್ಲ, ನಾನೊಂದು 40-42 ಕಥೆನ ಕೇಳಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇದ್ದಿದ್ದೆಲ್ಲ ಆಲ್ಮೋಸ್ಟು ಈಗ ನಾನೇನು 5 ಸಿನಿಮಾ ಒಪ್ಕೊಂಡಿದ್ದೆ ನಾನು ಕೌಸಲ್ಯ ಆದಮೇಲೆ.
ಹ್ಞೂ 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 ಹ್ಞೂ
ಒಂದು ಎಕ್ಸ್ ಆ್ಯಂಡ್ ವೈ, ಒಂದು bank of Bhagyalakshmi, Satya son of Harishchandra, ಇನ್ನೊಂದು ಅಜಯ್ ರಾವ್ ಸರ್ ಇದ್ದು, ಇನ್ನೊಂದು ಮಾರುತ.
ಹ್ಞೂ
5 ಸಿನಿಮಾಗಳು ನಂದು ಬೇರೆ ಬೇರೆ ಜಾನರ್ಸು, ಬೇರೆ ಬೇರೆ ರೀತಿ ಕ್ಯಾರೆಕ್ಟರು.
ಹ್ಞೂ
ಅದನ್ನು 5 ಸಿನಿಮಾನ ಏನು ಎತ್ಕೊಂಡೆ ಅಲ್ಲ, ಅದು 40-42 ಮೂವೀಸಿಂದ ಎತ್ಕೊಂಡೆ ನಾನು.
ಓಕೆ, ಅದಕ್ಕೆ ನಿಮಗೆ ಕಾಂಪ್ಲಿಮೆಂಟ್ ಮಾಡಿದ್ದು.
ಅದರಲ್ಲಿ ಉಳಿದಿದ್ದೇನು 38 ಕತೆ, 37 ಕತೆ ಇತ್ತಲ್ಲ, ಅದೆಲ್ಲ ನನಗೆ ಬಬ್ಲಿ ರೋಲ್ಸ್ ಬಂದಿರೋದು.
ಹಾಂ, ಓಕೆ. ಅಂದರೆ ಬರೆಯೋರೇ ಹಾಗಿದ್ದಾರಾ ಹೇಗೆ?
ಹಾಂ, ಅಂದರೆ ಅದೇನೋ ಟೈಪ್ ಕಾಸ್ಟ್. ಈಗ ಒಂದು ಪಾತ್ರ ಒಬ್ಬೊಬ್ಬರಿಗೆ ಎಷ್ಟು ಜನರ ತನಕ ಮುಟ್ಬಿಡುತ್ತೆ, ಎಷ್ಟು ಹೃದಯಕ್ಕೆ, ಅವ್ರ ಹೃದಯಕ್ಕೆ ಎಷ್ಟು ಹತ್ತಿರ ಆಗುತ್ತೆ ಅಂತಂದರೆ ಅವರು ಅದನ್ನು ಅದೇ ರೀತಿಯಲ್ಲಿ ನೋಡ್ತಾರೆ ಅಲ್ವಾ?
ಹ್ಞೂ ಹ್ಞೂ that's what.
ಅಂದರೆ ನಾವು ಸಿನಿಮಾ is very magical.
ಹ್ಞೂ
ನಾವು ಆ ಬಿಗ್ ಸ್ಕ್ರೀನಲ್ಲಿ ಒಂದು ಕ್ಯಾರೆಕ್ಟ್ರನ್ನ ನೋಡುವಾಗ ಅವರು ಅದೇ ಕ್ಯಾರೆಕ್ಟರು ಅಂದ್ಕೊಂಡೇನೆ ನಾವು ನೋಡ್ತೀವಿ.
ಹ್ಞೂ
That is the beauty of cinema.
that's what. ಅದಕ್ಕೆ ನಾನು ನಿಮಗೆ ಕಾಂಪ್ಲಿಮೆಂಟ್ ಮಾಡಿದ್ದು. ಅಂದರೆ ನಟಿಯರು ಒಂದು ಏನು ಹೇಳ್ತೀವಿ, ಒಂದು ಮೊನಾಟನಸ್ ಕ್ಯಾರೆಕ್ಟರ್ಗಳಿಗೆ ಸೀಮಿತ ಆಗ್ತಿದ್ದಾರೆ ಅವ್ರು. ಭಾಳಷ್ಟು ಜನ ಹೇಳ್ಕೊಂಡಿದ್ದು ನನ್ನ ಹತ್ರ ಇದೆ. ಅಂದರೆ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡೋದಕ್ಕೆ ಆಸೆ ಇದೆ, ಅವಕಾಶಗಳು ಆ ಥರದ್ದು ಬರಲ್ಲ ನಮಗೆ ಅನಿವಾರ್ಯತೆ ಅಂತ.
ಆಸೆ ಇದೆ, ಅವಕಾಶಗಳಿಲ್ಲ.
ಬಟ್ ಆ ಗಟ್ಟಿ ಧೈರ್ಯ ಇದೆಯಲ್ಲ, ಅಂದರೆ ನಾನು 10ರಲ್ಲಿ 10 ಸಿನಿಮಾನೂ ಮಾಡಲ್ಲ, ಒಂದೇ ಸಿನಿಮಾ ಮಾಡ್ತೀನಿ, ನನಗೆ 9 ಸಿನಿಮಾ ಸಿಗದೇ ಇದ್ರೂ ಪರವಾಗಿಲ್ಲ ಅಂತ ಆ ಸ್ಟ್ಯಾಂಡ್ ತಗೊಳ್ಳೋರು ಬಹಳ ಕಡಿಮೆ. ಈಗ ನಮ್ಮಲ್ಲಿ ಹೀರೋಯಿನ್ಸ್ ಅಂತ ಬಂದರೆ ನಮಗೆ ತುಂಬ ಫೇವ್ರೇಟ್. ಈಗ ನಾನು 80s Born ಅಂದರೆ ನನಗೆ ನಮ್ಮ ಜನ್ರೇಷನ್ ಸಿನಿಮಾ ನಾವು ಚೈಲ್ಡ್ಹುಡ್ ನೋಡಿದಾಗ ನಮಗೆಲ್ಲ ಫೇವ್ರೇಟ್ ಅಂದರೆ ಲಕ್ಷ್ಮಿ, ಗೀತಾ, ಸರಿತಾ, ಮಾಧವಿಯವರು, ಹಾಂ ಅಲ್ವಾ?
ನನಗೂ ಕೂಡ ಮಂಜುಳಾ, ಜಯಮಾಲಾ,
ಸೊ ಹಾಗೆ ನೋಡಿ, ಹೀರೋಯಿನ್ಸ್ ಹೆಸರನ್ನು ಅಷ್ಟು ಸಲೀಸಾಗಿ ಹೇಳಿಬಿಡ್ಬೋದು, ಅಷ್ಟು ಅವರು ಮಾರ್ಕ್ ಮಾಡಿದರು ತಮ್ಮ ಪರ್ಫಾರ್ಮೆನ್ಸು, ತಮ್ಮ ಪಾತ್ರಗಳ ಮೂಲಕ.
ಹಾಂ,
ನಿಮ್ಗೆ ಯಾರು ತುಂಬ ಇನ್ಸ್ಪಿರೇಷನ್ ಯಾರಾದರೂ ಇದ್ದಾರಾ ಕನ್ನಡದಲ್ಲಿ ಈ ಥರ? ನಮ್ಮಲ್ಲಿ ಕಲ್ಪನಾ ಅಂತ ಇದ್ದರು, ಸೊ ತುಂಬ ಜನ ಇದ್ದರು.
ತುಂಬ ಜನ ಇದ್ದಾರೆ.
ಹ್ಞೂ
ನೀವೇ ಆಲ್ರೆಡಿ ಇಷ್ಟೊಂದು ಹೆಸರು ಹೇಳಿದ್ರಿ.
ಹ್ಞೂ
ಸೊ ನಾನು ಒಂದು ಹೆಸರು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ಅಂದರೆ ತಪ್ಪಾಗುತ್ತೆ ಅನ್ನೋದಕ್ಕಿಂತ ನನ್ನ ಜೀವನದಲ್ಲಿ ಅದು ಅಪ್ಲಿಕೇಬಲ್ ಆಗಲ್ಲ.
ಅಲ್ಲ, ಹ್ಞೂ
ನನಗೇನಂತಂದರೆ I find inspiration in each and everything.
Okay.
ಈಗ ನಿಮ್ಮಿಂದ ನಿಮ್ಮ ಜೊತೆ ಕೂತು ಮಾತಾಡ್ತಿದ್ದೀನಿ ಅಂತಂದರೆ ಅದರಲ್ಲಿ ಏನೋ ಒಂದು ನಾನು ನಿಮ್ಮಲ್ಲೂ ಹುಡುಕ್ತಾ ಇರ್ತೀನಿ, ಏನೋ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ, ಅವರಲ್ಲಿ ಸಿಗುತ್ತೆ, ಅವರಲ್ಲಿ ಸಿಗುತ್ತೆ. ಆ್ಯಂಡ್ ನಮ್ಮ ಹೀರೋಯಿನ್ಸಲ್ಲೂ ಹಾಗೆ ಅವ್ರದ್ದೇ ಆದಂಥ ಒಂದು ಯುನೀಕ್ ಕ್ವಾಲಿಟೀಸ್ ಇದೆ ಎಲ್ಲರಲ್ಲೂ.
ಹ್ಞೂ
ಆ್ಯಂಡ್ ನಮಗೆ ಕಲಿಯುವಂಥ I guess ಆ ಕಾತುರತೆ ಇರಬೇಕು.
ಹ್ಞೂ
ಅದನ್ನು we should keep our eyes open, our mind open, our heart open at every point of our life is what I believe, because inspiration, opportunity is everywhere.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಕಡೆ ಇದೆ.
ಹ್ಞೂ
ನಮಗೆ ಅದನ್ನು ನಾವು ಹೇಗೆ ಎತ್ಕೋತೀವಿ ಅಥವಾ ನಮ್ಗೆ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಗುಣ ಇದೆಯಾ ಅಂತ ಮ್ಯಾಟರ್ ಆಗುತ್ತೆ ಅಷ್ಟೇನೆ.
ಓಕೆ.
ಸೊ ಹೀರೋಯಿನ್ಸ್ ಅಂತ ತೊಗೊಂಡ್ರೆ ಲೈಕ್ ಆ ಜನ್ರೇಷನ್ನಿಂದ ಹಿಡಿದು ಈಗಿನ ತನಕ ತುಂಬಾ ಅಮೇಝಿಂಗ್ ಹೀರೋಯಿನ್ಸ್ ಇದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ.
ಹ್ಞೂ ಹೌದು, ಎಷ್ಟು ಜನ.
ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಂದನೂ ನಾನು ಇನ್ಸ್ಪಿರೇಷನ್ ತೊಗೊಳ್ಳೋದು ಮೂವೀಸನ್ನು ನೋಡಿ. ಅಫ್ಕೋರ್ಸ್ ಅವ್ರದ್ದು ಏನೋ ಒಂದು ಪಾತ್ರ ಅವ್ರು ಮಾಡ್ತಾ ಇರ್ತಾರೆ, ಏನೋ ಒಂದು ಚಿಕ್ಕ ಎಕ್ಸ್ಪ್ರೆಷನ್, I mean ಇವ್ರು ಇದನ್ನು ಹೆಂಗೆ ಕೊಟ್ಟರು, ಈ ಎಕ್ಸ್ಪ್ರೆಷನ್ ಹೆಂಗೆ ಬಂತು ಅಂತ.
ಹ್ಞೂ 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 ಹ್ಞೂ
It's very amazing. I always get inspired.
Cinema ನಿಮ್ಮ ಡ್ರೀಮಾ? ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ನಟಿ ಆಗಬೇಕು ಅನ್ನೋದು, ಅಥವಾ ಏನು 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 ಅಂದ್ಕೊಂಡಿದ್ರಿ ನೀವು ಅಂತ?
ನಾನು ಬಂದಿರೋದು ತುಂಬಾ ಹಂಬಲ್ ಬ್ಯಾಕ್ಗ್ರೌಂಡಿಂದ ಸರ್.
ಹ್ಞೂ
ನಂದು ಅಪ್ಪ ಅಮ್ಮ ಇಬ್ಬರು ಶಿಕ್ಷಕರು, ಸರ್ಕಾರಿ ಶಾಲೆಯ ಶಿಕ್ಷಕರು.
ಹ್ಞೂ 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 ಅಂಥವ್ರ ಮನೆಯಲ್ಲಿ ಒಬ್ಬರು ನಟಿ ಬರ್ತಾರೆ ಅಂದಾಗ <laughs> that's not ಅಲ್ವಾ?
ಯಾರು ಅಂದ್ಕೊಂಡಿರ್ಲಿಲ್ಲ, ನಾನು ಅಂದ್ಕೊಂಡಿರಲಿಲ್ಲ, ನನ್ನ ಅಪ್ಪಾಜಿ ಐನೂ ಅಂದ್ಕೊಂಡಿರಲಿಲ್ಲ.
ಹಾಂ ಹಾಂ
ಅವ್ರಿಗೊಂದು ದೊಡ್ಡ ಶಾಕ್ ಸಿಕ್ಕಿತ್ತು.
ಹೌದಾ? ಹಾಂ ಹ್ಞೂ
ಅಫ್ಕೋರ್ಸ್ because ಚಿಕ್ಕ ವಯಸ್ಸಿಂದ ನಾನು ಅಕಾಡೆಮಿಕಲಿ ತುಂಬಾ ಫಸ್ಟ್ ಬೆಂಚ್ ಸ್ಟೂಡೆಂಟ್. ಅದೇ ಹೇಳಿದೆ ಅಲ್ಲ, ನಾನು ತುಂಬಾ ಸ್ಟೂಡಿಯಸ್ಸು.
ಓಕೆ, ಗೊತ್ತಾಯ್ತು. ಓಕೆ.
ನಾನು ಇವತ್ತು ಇಲ್ಲಿ ನಿಮ್ಮ ಮುಂದೆ ಕೂತಿರ್ತೀನಿ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ.
ಹ್ಞೂ
ಬಟ್ ನನಗೆ ಚಿಕ್ಕ ವಯಸ್ಸಿಂದ ಈ ಕಲೆ ಕಡೆಗೆ ಏನಿದೆ ಅಲ್ಲ ಆಸಕ್ತಿ ತುಂಬಾ ಇತ್ತು.
ಹ್ಞೂ
ನನ್ನ ಅಪ್ಪ ಅಮ್ಮ ಕೂಡ ಹಾಗೇನೇ ಇದ್ದರು.
ಹ್ಞೂ
ಅಂದರೆ ನೀವು ಬರೇ ಓದೋದು ಹಂಗಿರಬಾರ್ದು, ಮಕ್ಕಳು ಎಲ್ಲ ಆ್ಯಕ್ಟಿವಿಟೀಸ್ ಮಾಡಬೇಕು.
ಹಾಂ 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 ಹಾಂ
ಆ್ಯಂಡ್ ನನ್ನ ಅಜ್ಜ ಶಿಲ್ಪಿ, ಕೆತ್ತನೆ ಮಾಡ್ತಿದ್ರು ಅವರು.
ಹ್ಞೂ ವಾಸ್ತುಶಿಲ್ಪಿ.
ಅವರಿಗೆ ಆರ್ಟ್, ಹಾಂ ವಾಸ್ತುಶಿಲ್ಪಿ, ರಥಗಳನ್ನೆಲ್ಲ ಮಾಡಿದ್ದಾರೆ ತುಂಬ ನಮ್ಮ ಊರ ಕಡೆಗೆಲ್ಲ.
ಹ್ಞೂ ಓಹೋ ಹೋ.
ಆ್ಯಂಡ್ ಅವರಿಗೆ ಕಲೆ ಕಡೆಗೆ ತುಂಬಾ ಅಭಿಮಾನ.
ಓಕೆ.
ಅವರು ನನಗೆ ಪೇಂಟಿಂಗ್ ಕಡೆಗೆ ತುಂಬಾ ಆಸಕ್ತಿ ಹುಟ್ಟಿಸಿದ್ರು.
ಹ್ಞೂ ಹ್ಞೂ
ಆ್ಯಂಡ್ ನನಗೆ ಚಿಕ್ಕ ವಯಸ್ಸಿಂದ ಅದು ಏನಕ್ಕೂ ಗೊತ್ತಿಲ್ಲ, I guess ನಾನು ಇಲ್ಲಿ ಇರಬೇಕು ಅಂತ ಡೆಸ್ಟಿನಿ ಬರ್ದಿತ್ತು ಅಂತ ಅನಿಸುತ್ತೆ.
ಹ್ಞೂ
ಈಗ ನನಗದು ಅರ್ಥ ಆಗ್ತಾ ಇದೆ. ನಂಗೆ ಎಲ್ಲರೂ ಹೇಳೋರು, ನೀನು ಏನಕ್ಕೆ ಟಿವಿನ ಆ ಥರ ನೋಡ್ತೀಯಾ ಅವಳೆ. ನಂಗೆ ಆ ಕಡೆ ಈ ಕಡೆ ಏನು ಆಗ್ತಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಫೋಕಸ್ಡ್ TV ಕಡೆ.
ಫೋಕಸ್ಡ್. ನಂಗದು ಆ ವರ್ಲ್ಡ್ ಏನಿದೆ ಅಲ್ಲ ತುಂಬಾ ಫ್ಯಾಸಿನೇಟಿಂಗ್ ಅನಿಸೋದು.
ಹಾಂ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.